ಒಳ ಮೀಸಲಾತಿ ಯಾವ ಹಂತದಲ್ಲಿದೆ? ಗೋ
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗ ಡಿಸೆಂಬರಿಂದ ಫೆಬ್ರವರಿಗೆ ತನ್ನ ಕಾಲಾವಧಿನ ಮುಕ್ತಾಯಗೊಳಿಸಿದೆ. ಅಂದರೆ ಆಯೋಗ ಆಯೋಗದ ಅವಧಿ ಬರ್ಖಾಸ್ತಾಗಿದೆ, ಆಯೋಗನೇ ಬರ್ಖಾಸ್ತು. ಈಗ ಅವರು ಮಾಜಿ ಏಕ ಸದಸ್ಯ ವಿಚಾರಣಾ ಆಯೋಗದ ಅಧ್ಯಕ್ಷರಾಗಿದ್ದಾರೆ. ಅವರು ಹಾಲಿ ಅಲ್ಲ, ಮಾಜಿ. ಸಿದ್ದರಾಮಯ್ಯನವ್ರು ಏನು ಹೇಳ್ತಾ ಇದ್ದಾರೆ, ವರದಿ ಬರಲಿ, ಆಯೋಗ ವರದಿ ಕೊಟ್ಟಿದ ತಕ್ಷಣ ಮಾಡ್ತೀನಿ ಅಂತ. ಆಯೋಗದ ಅವಧಿನೇ ಮುಕ್ತಿಯ ಮುಕ್ತಾಯ ಆದಮೇಲೆ ಆಯೋಗದಿಂದ ನೀವು ಹೆಂಗೆ ವರದಿನ ತೆಗೆಸ್ಕೊಳ್ತೀರಿ? ಮೊದಲು ಫಸ್ಟ್ ಸ್ಟೆಪ್ ನೀವು ಆಯೋಗದ ಅವಧಿನ ವಿಸ್ತರಣೆ ಮಾಡಬೇಕು. ಇನ್ನೊಂದು ಗೊಂದಲ ಇದೆ, A K A D problem ಭಾಳ ದೊಡ್ಡದಾಗಿ ನಮ್ಮನ್ನು ಕಾಡ್ತಾ ಇದೆ. ನಲವತ್ತ ಐದು ಲಕ್ಷ ಎ ಕೆ ಎ ಡಿ ಇದ್ದಾರೆ. ನಾವು ಏನು ಮಾಡಬೇಕು? ಇಲ್ಲಿ ಹೊಲೆರು ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತ ಮಾಡಿಸಿದ್ದಾರೆ. ಮಾದಿಗರು ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತ ಮಾಡಿಸಿದ್ದಾರೆ. ಇದು ಭಾಳ ಗೊಂದಲ ಅಂತ ಹೇಳ್ತಾ ಇದ್ದಾರೆ. ಆದರೆ ನಿಮಗೆ ಅಡ್ಮಿನಿಸ್ಟ್ರೇಷನ್ ವಿಚಾರನ ನಾವು ಹೇಳ್ಕೊಡ್ಬೇಕಾಗಿಲ್ಲ. ಒಂದೇ ಒಂದು ಸರ್ಕಾರದ ಅಧಿಸೂಚನೆ, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ, ಈ ಕ್ಯಾಸ್ಟ್ ಸರ್ಟಿಫಿಕೇಟ್ಗಳನ್ನ ನಾವು ಒಳ ಮೀಸಲಾತಿ ಜಾರಿ ಮಾಡಬೇಕಾಗಿರೋ ಕಾರಣಕ್ಕೆ ನಿಗದಿತ ಜಾತಿಗಳು ಸಿಗದೇ ಇರೋದ್ರಿಂದ ನಾವು ರದ್ದು ಮಾಡ್ತಾ ಇದ್ದೀವಿ. ಇಂಥ ಕಾಲಮಿತಿ ಹದಿನೈದು ದಿವಸನೋ ಒಂದು ವಾರನೋ ಒಂದು ತಿಂಗಳು ಟೈಮ್ ಕೊಟ್ಟರೆ ಎಲ್ಲರೂ ತರಾತುರಿಲಿ ಆ್ಯಪಲ್ಲಿ ಅವರವರ ಸ್ವಂತ ಜಾತಿನ ನಮೂದು ಮಾಡಿಬಿಡ್ತಾರೆ. ಇದೇನಂಥ ದೊಡ್ಡ ಸಮಸ್ಯೆ ಏನಾಗಲ್ಲ. ಅದಕ್ಕೆ ಈ ಗೊಂದಲನ ನಿವಾರಿಸ ನಿವಾರಣೆ ಮಾಡೋದಕ್ಕೆ ಹೊಸ ಸರ್ವೆ ಮಾಡ್ತಾರಂತೆ. ಹೊಸ ಸರ್ವೆ ಸಮೀಕ್ಷೆ ಮಾಡ್ತಕ್ಕಂಥ ಅವಕ ಅಗತ್ಯ ಏನಿದೆ? ನಿಮ್ಮ ಕೈಯಲ್ಲೇ ಇದೆ. ನೀವೇ ಮುಖ್ಯಮಂತ್ರಿಗಳು. ಒಂದೇ ಒಂದು ಸರ್ಕಾರದ ಅಧಿಸೂಚನೆ ಹೊರಡಿಸಿದ್ರೆ ವಿತಿನ್ ಎ ಮಂತ್ ಈ ಪ್ರಾಬ್ಲಮ್ ಸಾಲ್ವ್ ಆಗೋಗುತ್ತೆ.
ಕೆ ಎಚ್ ಮುನಿಯಪ್ಪನ ಸರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನಂದರೆ ನಾವು ಏನಾದರೂ ಇವಾಗ ಕರೆಕ್ಟಾಗಿ ಸಬ್ ಕ್ಯಾಸ್ಟ್ ಲಿಸ್ಟ್ ತಗೊಂಡೇ ಇದ್ದರೆ ಮುಂದೆ ಕೋರ್ಟ್ನ ಸಮಸ್ಯೆ ಆಗುತ್ತೆ. ಅವ್ರಿಗೆ ನೀವೇನು ಹೇಳ್ತೀರಿ?
ಸಬ್ಕ ಮುಂದೆ ತೊಂದರೆ ಆಗುತ್ತೆ ಅಂತಲೂ ಹೇಳಿದ್ದಾರೆ. ಅವರೇ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಆಯೋಗದ ಅಧ್ಯಕ್ಷರ ಥರ ನನಗೆ ಮೂರು ತಿಂಗಳು ಟೈಮ್ ಕೊಡಿ ಅಂತಲೂ ಕೇಳ್ಬಿಟ್ಟಿದ್ದಾರೆ. ಸಮಯ ಕೇಳಬೇಕಾಗಿರೋದು ಆಯೋಗ. ಆಯೋಗಕ್ಕೆ ಸಮಯ ಬೇಕು. ಒಬ್ಬ ಮಿನಿಸ್ಟ್ರಿಗೆ ಏನಕ್ಕೆ ಬೇಕು ಸಮಯ? ಎರಡೇ ಪಾಯಿಂಟಲ್ಲಿ ನಿಂತಿದೆ. ಮೊದಲಿಗೆ ನಾಗಮೋಹನ್ ದಾಸ್ ಆಯೋಗದ ಅವಧಿನ ವಿಸ್ತರಣೆ ಮಾಡಬೇಕು. ಎರಡನೇದಾಗಿ ಎ ಕೆ ಎ ಡಿ ಸಮಸ್ಯೆನ ಸರ್ಕಾರದ ಒಂದೇ ಒಂದು ಅಧಿಸೂಚನೆಯಿಂದ ಒಂದು ವಾರ ಹದಿನೈದು ದಿವಸದಲ್ಲಿ ಬಗೆಹರಿಸಬೇಕು. ಸಿ ಎಂ ಸೆಕ್ರೆಟರಿಗಳು, ಲಾ ಮಿನಿಸ್ಟರ್ ಸೆಕ್ರೆಟರಿಗಳು ಮತ್ತು ನಾಗಮೋಹನ್ ದಾಸ್ ಆಯೋಗ ಮತ್ತು ಅವರ ಸೆಕ್ರೆಟ್ರಿ ಮತ್ತು ಸೋಷಿಯಲ್ ವೆಲ್ಫೇರ್ ಸೆಕ್ರೆಟ್ರಿ ನಮಗೆ ಮೀಟಿಂಗ್ ಮಾಡಬೇಕು. ಮೀಟಿಂಗ್ ಮಾಡಿ ಅಲ್ಲಿ ಒಂದು ಕನ್ಕ್ಲೂಷನ್ಗೆ ಬರೋವರೆಗೂ ಈ ಹೋರಾಟ ಮುಂದುವರಿಯುತ್ತೆ. ನೀವೇನಾದರೂ ಈ ಮೀಟಿಂಗ್ ಮಾಡೋದನ್ನು ಮುಂದಕ್ಕೆ ಹಾಕ್ತಾ ಹೋದರೆ ಈ ಹೋರಾಟ ತೀವ್ರ ಸ್ವರೂಪ ಪಡ್ಕೊಳ್ಳುತ್ತೆ. ಸಮುದಾಯ ಅಬ್ಸರ್ವ್ ಮಾಡ್ತಾ ಇದೆ ನೀವೇನು ಮಾಡ್ತಿದ್ದೀರಾ ಅಂತ. ಈ ಸಮುದಾಯನೇ ಈ ಈ ಹೋರಾಟನ ನಡೆಸ್ತಾ ಇದೆ. ಮುಂದಕ್ಕೆ ಈ ಸಮುದಾಯ ಏನು ಮಾಡಬೇಕು ಅಂತ ತೀರ್ಮಾನ ಮಾಡುತ್ತೆ. ಒಂದು ವಾರ ಕಾಯ್ದು ನೋಡಿ.
ಜೈ ಭೀಮ್ ಸರ್.
ಜೈ ಭೀಮ್.